ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಹಿದ್ಕಿದ ಬೇಳೆಯನ್ನು ಬಳಸಿ ಮೇಕೆ ಮಟನ್ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ಅದರಲ್ಲೂ ನಮ್ಮ ಹಳ್ಳಿಗಳಲ್ಲಿ ತುಂಬ ಮಾಡ್ತೀವಿ ಈ ರೀತಿ ಅವರೆಕಾಯಿ ಸೀಸನ್ ಬಂದಾಗ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಒಂದು ಎರಡು ಟೀ ಸ್ಪೂನ್ ಎಣ್ಣೆ ಹಾಕಿ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಮೇಕೆ ಮಟನ್ ಅರ್ಧ ಕೆ ಜಿ ಮಟನ್ ತೊಗೊಂಡಿದ್ದೀನಿ. ಈಗ ಈ ಬಿಸಿ ಆಗಿರೋಂತಹ ಎಣ್ಣೆಗೆ ಹಾಕ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ಮಟನನ್ನು ಫ್ರೈ ತುಂಬ ರುಚಿಯಾಗಿರುತ್ತೆ. ಆ ಮಟನ್ ಮಟನ್ನಲ್ಲಿರುವಂತಹ ನೀರಿನ ಅಂಶ ಕಮ್ಮಿ ಆದಮೇಲೆ ತುಂಬ ರುಚಿಯಾಗಿರುತ್ತೆ. ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕಿ ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಟು ಫ್ರೈ ಆಗೋದಕ್ಕೆ ಬಿಡೋಣ. ಈಗ ಮಸಾಲೆ ತೆಕ್ಕೊಳ್ಳೋಣ. ಎರಡು ದಪ್ಪ ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ನಾಲ್ಕು ಪೀಸ್ ಚಕ್ಕೆ, ನಾಲ್ಕು ಪೀಸ್ ಲವಂಗ, ಖಾರಕ್ಕೆ ಬೇಕಾಗಿರೋಷ್ಟು ಒಣಮೆಣಸಿನ್ಕಾಯಿ, ನಾನು ಒಂದು ಏಳೆಂಟು ಒಣಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಸಾಂಬಾರು ಕಂಟೆಸ್ಟೆನ್ಸಿ ನೋಡಿಕೊಂಡು ಹಾಕ್ಕೊಳ್ಳಿ. ಎಣ್ಣೆಯನ್ನು ಹಾಕ್ಕೊಂಡು ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಕೊಂಡು ಈರುಳ್ಳಿ ಫ್ರೈ ಮಾಡಿದ್ಮೇಲೆ ಒಂದು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಸ್ಪೂನ್ ಲೆಕ್ಕದಲ್ಲಾದರೆ ಒಂದು ನಾಲ್ಕು ಟೀ ಸ್ಪೂನ್ ಆಗೋಷ್ಟು ಕಾಯಿ ತುರಿ ಹಾಕಿ ಈಗ ಸ್ಟವನ್ನು ಪೂರ್ತಿ ಆಫ್ ಮಾಡಿ ಧನಿಯಾ ಪುಡಿ ಊಟ ಮಾಡುವಂತಹ ಸ್ಪೂನಲ್ಲಿ ಒಂದು ಐದಾರು ಸ್ಪೂನ್ ಆಗೋಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ದೊಡ್ಡ ಸ್ಪೂನಲ್ಲಿ ಹಾಕಿರೋದ್ರಿಂದ ಎರಡು ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಅದು ಸ್ವಲ್ಪ ಬಿಸಿ ಕಮ್ಮಿ ಆಗಲಿ, ಮಟನ್ನು ಸಹ ನೋಡಿ ಈ ರೀತಿ ಮಟನ್ನಲ್ಲಿರೋ ನೀರೆಲ್ಲ ಕಮ್ಮಿಯಾಗಿ ರೋಸ್ಟ್ ಆಗಲಿ. ಈಗ ನಾನು ರೆಡಿ ಮಾಡ್ಕೊ ಮಾಡಿಟ್ಕೊಂಡಿರೋ ಅಂತಹ ಮಸಾಲೆಯನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಆದಷ್ಟು ನುಣ್ಣಗೆ, ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳೋಣ. ರುಬ್ಬಿರೋ ಅಂತಹ ಮಸಾಲೆಯನ್ನು ಈಗ ಚೆನ್ನಾಗಿ ರೋಸ್ಟ್ ಆಗಿರೋ ಅಂತಹ ಮಟನ್ ಜೊತೆ ಹಾಕಿ ಮಿಕ್ಸ್ ಮಾಡಿಕೊಡೋಣ. ಮಿಕ್ಸ್ ಆದಮೇಲೆ ಸಾಂಬಾರು ಕಂಟೆಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳೋಣ. ನೀರು ಹಾಕಿದ ನಂತರ ಚೆನ್ನಾಗಿ ಆ ಮಸಾಲೆ ಕುದೇ ಬರಬೇಕು. ನೋಡಿ, ಈ ರೀತಿ ಕುದೇ ಬರೋ ಅಂಥ ಟೈಮಲ್ಲಿ ಕುಕ್ಕರ್ ಲಿಡ್ ಮುಚ್ಚಿ ಸುಮಾರು ಒಂದು ಐದಾರು ವಿಷಲ್ ಹಾಕ್ಸ್ಕೊಳ್ಳೋಣ. ಇಲ್ಲಿ ಮಟನ್ ಸ್ವಲ್ಪ ಬಲ್ತಿತ್ತು, ಅದರಿಂದ ನಾನು ಐದಾರು ವಿಷಲ್ ಹಾಕ್ಸ್ಕೊಳ್ತೀನಿ. ಸೊ ನೀವು ನೋಡಿಕೊಂಡು ಹಾಕ್ಸ್ಕೊಳ್ಳಿ. ಮಟನ್ನು ಎಳೆ ಮಟನ್ ಆದರೆ ಕಮ್ಮಿ ಹಾಕ್ಸ್ಕೊಳ್ಳಿ. ಸೊ ಮಟನ್ ಬರೋದ್ರೊಳಗೆ, ವಿಷಲ್ ಬರೋದ್ರೊಳಗೆ ನೋಡಿ ಹಿದ್ಕಿದ ಬೇಳೆ ಸುಮಾರು ಒಂದು ಪಾವು ಲೋಟದಲ್ಲಿ ಒಂದು ಪಾವು ಲೋ ಪಾವನ್ನು ತೊಗೊಂಡಿದ್ದೀನಿ. ಈಗ ಹಿದ್ಕಿದ ಬೇಳೆಯನ್ನು ತೊಳೆದ್ಕೊಳ್ಳೋಣ ಚೆನ್ನಾಗಿ. ಮಟನ್ನು ಸಹ ಐದಾರು ವಿಷಲ್ ಬಂದಿದೆ. ಮಟನ್ ಚೆನ್ನಾಗಿ ಬೆಂದಿದೆ ನೋಡಿ. ಈ ರೀತಿ ಕಂಪ್ಲೀಟಾಗಿ ಮಟನ್ ಬೆಂದ ಮೇಲೇ ಹಿದ್ಕಿದ ಬೇಳೆ ಹಾಕ್ಕೊಳ್ಬೇಕು. ಬೇಯದೇ ಇರೋವಂಥ ಟೈಮಲ್ಲಿ ಹಿದ್ಕಿದ ಬೇಳೆ ಹಾಕಿ ಮತ್ತೆ ವಿಷಲ್ ಹಾಕ್ಸೋಕೆ ಹೋದರೆ ಮಟ ಸಾರಿ ಹಿದ್ಕಿದ ಬೇಳೆ ಎಲ್ಲ ತುಂಬ ನುಣ್ಣಗಾಗ್ಬಿಡುತ್ತೆ, ಬಾಯಿಗೆ ಸಿಗೋದಿಲ್ಲ. ಸೊ ಈಗ ತೊಳೆದಿರೋ ಅಂತಹ ಹಿದ್ಕಿದ ಬೇಳೆಯನ್ನು ಹಾಕ್ಕೊಂಡು ಒಂದೇ ಒಂದು ವಿಷಲ್ ತೆಗೆಸ್ಕೊಳ್ಳೋಣ, ಸಾಕಾಗುತ್ತೆ. ಎರಡು ವಿಷಲ್ ಹಾಕ್ಸ್ಬಿಟ್ರೆ ಹಿದ್ಕಿದ ಬೆಳೆ ಬೇಳೆ ಎಲ್ಲ ನುಣ್ಣ ಆಗಿಬಿಡುತ್ತೆ. ಅದರಿಂದ ಒಂದೇ ಒಂದು ವಿಷಲ್ ತೆಗೆಸ್ಕೊಂಡು ಸ್ವಲ್ಪ ಸಾಂಬಾರು ಕಂಟೆಸ್ಟೆನ್ಸಿ ನೋಡ್ಕೊಳ್ಳಿ. ಗಟ್ಟಿ ಇದ್ದರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮತ್ತು ಕುಕ್ಕರ್ ಲಿಡ್ ಮುಚ್ಚಿ ಕುಕ್ಕರ್ ಲಿಡ್ಡನ್ನು ಮುಚ್ಕೊಂಡು ಒಂದು ವಿಷಲ್ ತೆಗೆಸ್ಕೊಳ್ಳೋಣ.
ಈ ಸಾಂಬಾರು ಅನ್ನ, ಮುದ್ದೆ, ಚಪಾತಿ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಅದರಲ್ಲೂ ಅವರೆಕಾಯಿ ಸೀಸನ್ನಲ್ಲಿ ಮಾಡಲೇಬೇಕಾಗಿರೋದು. ಚಿಕನ್ ಮಾಡಿದ್ರೂ ಚೆನ್ನಾಗಿರುತ್ತೆ. ಸೊ ನೋಡಿ, ಈಗ ಬಿಸಿ ಬಿಸಿ ಆಗಿರೋ ಅಂತಹ ಹಿತ್ಕಿದ ಬೇಳೆ ಹಾಕಿ ಮೇಕೆ ಮಟನ್ ಸಾಂಬಾರು ರೆಡಿಯಾಗಿದೆ. ನಮ್ಮ ಕರ್ನಾಟಕದ ಸ್ಪೆಷಲ್ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಯಾರೆಲ್ಲ ನಾನ್ ವೆಜ್ ತಿಂತೀರೋ ಅವ್ರಿಗಂತೂ ಗೊತ್ತಾಗುತ್ತೆ. ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ಲೈಕ್ ಮಾಡೋದಂತೂ ಮರಿಲೇಬೇಡಿ. ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ತಾಯಿರಿ, ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬಿಸಿ ರಾಗಿ ಮುದ್ದೆ ಜೊತೆ ಬಿಸಿ ಬಿಸಿ ಆಗಿರೋ ಅಂತಹ ಮೇಕೆ ಮಟನ್ ಸಾಂಬಾರು ಸೂಪರಾಗಿದೆ.